ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಪಂಚಾಯಿತಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣುಮುಚ್ಚಿ ಕುಳಿತುಕೊಂಡಿದ್ದಾರೆ. ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ವತಿಯಿಂದ ರಾಜ್ಯ ಮಹಿಳಾ ಕಾರ್ಯದರ್ಶಿ ಶ್ರೀಮತಿ ಎನ್ಎಸ್ ಸುವರ್ಣಮ್ಮ ಮತ್ತು ಜಿಲ್ಲಾಧ್ಯಕ್ಷರು ಸಂತೋಷ್ ತೋಟದ್ ಕಾನೂನು ರೀತಿಯಲ್ಲಿ ಪಾಲನೆ ಮಾಡುವಂತಹ ಅಧಿಕಾರಿಗಳು ಹೇಳ್ತಾರೆ. ಇಪ್ಪತ್ನಾಲ್ಕು ತಾಸು ಒಳಗೆ ತನಿಖೆ ಆಗಬೇಕಂತ ಆದೇಶ ಇದ್ದು, ಅವರೇ ಹತ್ತು ದಿನಗಳು ಕಳೆದರೂ ಕೂಡ ಇದುವರೆಗೂ ಯಾವುದೇ ಸ್ಪಂದನೆ ನೀಡದ ಅಧಿಕಾರಿಗಳ ವಿರುದ್ಧ ಜಿಲ್ಲಾಧ್ಯಕ್ಷರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತು ಕಾರಟಗಿ ತಾಲೂಕು ಅಧ್ಯಕ್ಷರು ರಾಕೇಶ್ ವಿ ಮತ್ತು ಕೊಪ್ಪಳ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರೇ ಹೋರಾಟದಲ್ಲಿ ಭಾಗಿಯಾಗಿ ಅವರು ಕೂಡ ಅನ್ಯಾಯದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಸಾರ್ವಜನಿಕರು ಕೂಡ ರೊಚ್ಚಿಗೆದ್ದಿದ್ದಾರೆ. ಹೋರಾಟಕ್ಕೆ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತು ಸದಸ್ಯರು ಈ ಹೋರಾಟದಲ್ಲಿ ಹೋರಾಟಕ್ಕೆ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತು ಸದಸ್ಯರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ವಿಪರ್ಯಾಸ ಅಂದ್ರೆ ಗ್ರಾಮ ಪಂಚಾಯಿತಿಯ ಸದಸ್ಯರೇ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
ತಾವ ನಮ್ಗೆ ಬೆಂಬಲ ಕೊಡ್ಲಿಲ್ಲ ಅಂತಂದ್ರೆ ನಾವೇನ್ ಮಾಡಕ್ಕಾಗತ್ತ? ಒಬ್ರ ಹೋರಾಡಕ್ಕಾಗದಲ್ಲ. ಈಗ ನಮ್ಮ ನಮ್ ನಮ್ಮ ವಾರ್ಡ್ನಾಗರ ನಾವು ವಾಸನೆ ಮಾಡ್ಕೋಬೇಕಂದ್ರೆ ಸಾರ್ವಜನಿಕರ ನಮ್ಮ ಬೆಂಬಲ ಇಲ್ಲ. ಈಗ ಸ- ಇದು ಇದು ಇದ್ರಾಗ ಪಂಚಾಯತಿ ನಮಗ್ ಬೆಲೆನೇ ಇಲ್ಲ ಸದಸ್ಯರಿಗೆ. ಶೌಚಾಲಯ ಇದ್ದು ನಾವು ಮೀಟಿಂಗ್ ಆರ್ ತಿಂಗಳಿಗೂ ಮೀಟಿಂಗ್ ನಡೆಸ್ತಾರ್ರಿ ಇಲ್ಲಿ, ಆದ್ರೂ ಶೌಚಾಲಯ ಇಲ್ಲ. ತಾವು ಹೆಣ್ಮಕ್ಳು ಕೂಡ ಇಲ್ಲಿ ಅದಾರ, ಅಯ್ಯ ಆ ಶೌಚಾಲಯನೇ ಇಲ್ಲ. ಹೆಣ್ಮಕ್ಳು ಅವರು ಹೊರಗೆ ಹೋಗ್ತಾರ. ಮತ್ತೆ ಅವ್ರ ಸಿಬ್ಬಂದಿಗಳಿಗೆ ಇಲ್ಲ ಅಂತಂದ್ರ ಇವ್ ನಮ್ಮ ಸಾರ್ವಜನಿಕ.
ಏನೋ ಇವರಿಗೆ ಧನ್ಯವಾದಗಳು. ಈಗ ನಾವು ಹೇಳುವುದೇನಂದ್ರೆ, ಈಗ ಪಿ ಡಿ ಇದಾರಲ್ಲ ಗೌಡಪ್ಪ, ಇಲ್ಲಿ ಎಲ್ಲಿ ಮಾಡಿ ಸಿದ್ದಾಪುರದಾಗ ಇರ್ತಾವ್ರೆಲ್ಲ ಒಂದು ರೂಮ್ ಮಾಡಿ ಸಿದ್ದಾಪುರದಾಗೆಲ್ಲ ಇವರು ಅಧ್ಯಕ್ಷರು ಎಲ್ಲರೂ ಅಲ್ಲಿ ಹೋದಾರ. ಇಲ್ಲಿ ನಮ್ಗೆ ಏನಿಲ್ಲ, ಬರೋದಿಲ್ಲ. ಡಬ್ಬಿ ಬರೇ ಡಬ್ಬಿ ಇದು. ಅಲ್ಲಿ ಏನಿಲ್ಲ. ಅಲ್ಲಿ ಸಿದ್ದಾಪುರದಾಗ ಒಂದು ರೂಮ್ ಮಾಡಿ ಅಲ್ಲೇ ಎಲ್ಲರೂ ಅಲ್ಲೇ ಕಲಿತಾರ. ಹಿಂಗೈತೆ ನೋಡ್ರಿ ಇದು ಪರಿಸ್ಥಿತಿ. ಆಮೇಲೆ ಓಣಿ ಒಳಗೆ ಇಷ್ಟ ಎತ್ತರ ಐತೆ ಗಟರ. ಆಮೇಲೆ ಮುಳ್ಳು ಬೆಳೆದವ. ಆ ಕೋಟ್ರಂತ ವೈ ವೈರ್ಲೆಸ್ ಬಂದ್ರೆ ಇದುವರೆಗೆ ಇಲ್ಲ ಬಿಡವು. ಹಾಂ, ಬೀಚ್ ಪೌಡ್ರ್ ಇಲ್ಲ ಅಂತ ಹೇಳಿ ನಾವು ನಾನು ಎರಡು ಮಾತು.
ತಮ್ಮ ಹೆಸರೇನು ಸರ?
ಸೋಮಶೇಖರ್.
ಸೋಮಶೇಖರ್. ತಾವೇನು ವರ್ಕ್ ಮಾಡಿ ಸರ್?
ಹ್ಞೂ, ನಾವು ರೈತರು.
ರೈತರು. ಓಕೆ
ಅಲ್ಲ, ಸಂಬಂಧಿಸಿ
ಸರ್, ಹೇಳ್ರಿ ಹೇಳ್ರಿ.
ಇದರ ಒ ಬಿ ಸಿ ಉಪಾಧ್ಯಕ್ಷ.
ಓಕೆ.
ಇದ್ದೀವಿ. ಈಗ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಂದಿದ್ದಾರೆ ಮತ್ತು ನಮ್ಮ ಪಂಚಾಯತ್ ಸದಸ್ಯರು ಬಂದಿದ್ದಾರೆ. ಈಗ ಇಲ್ಲಿ ಕೆಲವೊಂದು ಅವ್ಯವಹಾರ ನಡೆದಾವಂತ ಇರುವ ಅಲಿಗೇಷನ್ಸ್ ಮೇಲೆ ಇದು ಒಂದು ತನಿಖೆ ಮಾಡ್ಬೇಕಂತ ಹೇಳಿ ಅರ್ಜಿನೂ ಕೊಟ್ಟಿದ್ದಾರೆ. ಇದ್ರ ಸಲುವಾಗಿ ಈಗ ಏನಾಗಿದೆ ಅಂತ, ಪ್ರೋಗ್ರೆಸ್ ಏನಾಗಿದೆ ಅಂತ ಕೇಳಕತ್ತಾರೆ. ಈಗ ಇದರ ಸಲುವಾಗಿ ಈಗ ಮೊನ್ನ ನಮ್ಮ ಮಾನ್ಯ ಆ, ಕಾರಟಗಿ ತಾಲೂಕು ಎ ಡಿ ಮೇಡಮ್ ಬಂದಿದ್ದಾರೆ. ಇದ್ರ ಸಲುವಾಗಿ ಅದು ಮುಂದಿನ ಕ್ರಮ ಯಾವ ರೀತಿ ಕೈಗೊಳ್ತಾರೆ ಅಂತ ಹೇಳಿ ಅಲ್ಲಿ ಒಂದು ಲೆಟರ್ ಮಾಡಿ ಫಾಲೋ ಅಪ್ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಆಮೇಲೆ ಈ ಪಂಚಾಯತಲ್ಲಿ ಕೆಲವೊಂದು ಸಮಸ್ಯೆಗಳು ಇದಾವೆ ಅಂತ ಹೇಳ್ತಿದ್ದಾರೆ. ಅವು ನಾನು ಈಗ ಹೊಸದಾಗಿ ಹೆಚ್ಚುವರಿಯಾಗಿ ಪ್ರಭಾರವಾಗಿ ನಾನು ಪಿ ಡಿ ಒ ಅಂತ ಇಲ್ಲಿ ನೇಮಕ ಮಾಡಿದ್ದಾರೆ. ಹಾಗಾಗಿ ನಾನು ಇಲ್ಲಿ ಇಲ್ಲಿನ ಎಲ್ಲ ಸಮಸ್ಯೆಗಳು ಸ್ಟಡಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ಸ್ಟಡಿ ಮಾಡಿ ನನಗೆ ಸಾಧ್ಯವಾದಷ್ಟು ನಾನು ಪರಿಹಾರ ಮಾಡ್ತೇನೆ ಅಂತ ನಾನು ಪ್ರಾಮಿಸ್ ಮಾಡ್ತೇನೆ. ಧನ್ಯವಾದ.
ಧನ್ಯವಾದಗಳು. ಅದೇ ರೀತಿ ಏನು ತನಿಖಾ ತಂಡವನ್ನು ರಚನೆ ಮಾಡಿದರೆ ಖಂಡಿತವಾಗಿ ಅದನ್ನು ಮುಂದಿನ ದಿನದಲ್ಲಿ ಶಪಥ ಮಾಡ್ತೇನೆ ಅಂತ ಹೇಳಿದರೆ, ಮಾಡದೆ ಹೋದ ಪಕ್ಷದಲ್ಲಿ ಅವರು ಮಾತನಾಡಿದರೆ ಕಾನೂನು ರೀತಿಯಲ್ಲಿ ಅವ್ರು ಏನು ಮಾಡಬೇಕು ನಾವು ಅದನ್ನೇ ಮಾಡುಮ. ಎಲ್ಲರೂ ಇವ್ರು ಕಾನೂನು ರೀತಿ ಕಾನೂನು ರೀತಿ ಅಂತೇಳಿ ಇಪ್ಪತ್ನಾಲ್ಕು ತಾಸಾದರೂ ಇನ್ನೂ ಎಂಟು ದಿನ ಆದರೂ ಕಾನೂನು ರೀತಿ ಯಾರು ಪಾಲಿಸ್ತಾ ಇಲ್ಲ ಅಧಿಕಾರಿಗಳು. ಕಾನೂನು ರೀತಿ ಪಾಲಿಸೋರು ಯಾರು ಅಂದ್ರೆ ಒಬ್ಬ ರೈತ, ಒಬ್ಬ ಕಾರ್ಮಿಕ. ಇವ್ರನ್ನ ಬಿಟ್ಟು ಬೇರೆ ಯಾರು ಅಧಿಕಾರಿಗಳು ಕಾನೂನು ರೀತಿಯಲ್ಲಿ ಪಾಲಿಸ್ತಾ ಇಲ್ಲ ಅನ್ನೋದು ನನಗೆ ಈ ಊರಲ್ಲಿ ಸ್ಪಷ್ಟವಾಗಿ ಮಾಹಿತಿ ಬಂದಾಯ್ತು. ಬಂದ ತಕ್ಷಣ ಹೇಳೋದು ಅಧಿಕಾರಿಗಳು ಕಾನೂನು ರೀತಿಯಲ್ಲಿ ಪಾಲನೆ ಮಾಡಂತ ಹೇಳೋದು ತಪ್ಪು. ಯಾಕೆ ಹೇಳ್ತಾರೆ? ಮೊದಲು ಅವರೇ ಕಾನೂನು ರೀತಿ ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರೇ ಕಿಡಿ ಕಾರ್ತಾ ಇದ್ದಾರೆ ಅಂದ್ರೆ ಏನ್ ಅರ್ಥ ಅಂತಾನೆ ಗೊತ್ತಾಗ್ತಾ ಇಲ್ಲ ಈ ಊರಲ್ಲಿ. ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬೇಸರ ಆಗಿದೆ, ಶೌಚಾಲಯ ಇಲ್ಲ, ಆ ಇಂಥ ಅಧಿಕಾರಿಗಳಿದ್ರು ಏನ್ ಮಾಡೋದಿಲ್ಲಿ? ಅದ್ ಇಂಥ ಅಧ್ಯಕ್ಷ ಆಯ್ತು, ಅಧಿಕಾರಿಗಳಿದ್ರು ಏನ್ ಮಾಡೋದು? ಒಂದು ಮಹಿಳೆ, ಹನ್ನೊಂದು ಜನ ಮಹಿಳೆ ಅದಾರೆ, ಶೌಚಾಲಯಕ್ಕೆ ಎಲ್ಲಿ ಹೋಗ್ಬೇಕು ಅವರು? ಈಗ ನಮ್ಮ ಬೆಂಗಳೂರಿಂದ ಬಂದಿದ್ದಾರೆ ನಮ್ಮ ಮೇಡಮ್ ಅವರು, ಬೆಳಗ್ಗೆಯಿಂದ ಇಲ್ಲೇ ಇದೀವಿ. ಇವಾಗ ಬಂದಿದ್ದಾರೆ ಅಧಿಕಾರಿಗಳು, ಕಾನೂನು ರೀತಿ ಒಂದ ಪಾಲನೆ ಏನ್ ಮಾಡ್ತಾ ಇದಾರಲ್ಲ, ಇವಾಗ ಬಂದಿದ್ದಾರೆ, ಬೆಳಗ್ಗೆಯಿಂದ ಇಲ್ಲೇ ಕುಂತಿದ್ದೀವಿ. ನಮ್ದು ಅದ ಹಾಸ್ಪಿಟ್ಲು, ಇದು ಹಾಸ್ಪಿಟ್ಲು, ಆ ತೊಂದ್ರೆ ಈ ತೊಂದ್ರೆ ಅಂತ ಹೇಳ್ತಾರೆ. ಎಲ್ಲರಿಗೂ ತೊಂದರೆ ಇರುತ್ತೆ, ತೊಂದರೆಗಳನ್ನ ಹೇಳೋ ಹೇಳೋದಲ್ಲ ಚ- ಇದು ಬಂದ ಸಮಸ್ಯೆಯನ್ನು ಯಾರು ಬಗೆಹರಿಸ್ತಾರೋ ಅವರೇ ನಿಜವಾದ ಅಧಿಕಾರಿ. ಯಾರು ಕಾನೂನನ್ನು ಸ್ಪಷ್ಟವಾಗಿ ಅರಿತು ಬಂದು ಬೇಗನೆ ಮುಂಚೆನೆ ಯಾರು ಕೆಲಸ ಮಾಡ್ತಾನೆ ಅವರೇ ನಿಜವಾದ ಅಧಿಕಾರಿ ಅಂತ ಹೇಳ್ತೀನಿ. ಅದೇ ರೀತಿಯಿಂದ ನಮ್ಮ ಮೇಡಮ್ ಅವರಿಗೆ, ನಮ್ಮ ಸರ್ಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಪೊಲೀಸ್ ಇಲಾಖೆಯವರಿಗೆ ತುಂಬಾ ಧನ್ಯವಾದಗಳು.